ಭುವನ ಕೀಳಿದ ದೇವ ಬಾಲಿಕೆ.
ಹಾಯ್, ನಮಸ್ಕಾರ. ನಮಗೆಲ್ರಿಗೂ ಗೊತ್ತು, ಈ ಸಮಾಜದಲ್ಲಿ ಏನು ನಡೆಯುತ್ತೋ ಅದನ್ನೇ ಸಿನಿಮಾವನ್ನಾಗಿ ಮಾಡಿ ನಮಗೆ ವಾಪಸ್ ಅದನ್ನು ತೋರಿಸ್ತಾರೆ. ಎಷ್ಟೊಂದು ಚೆನ್ನಾಗಿರುತ್ತೆ ನೋಡೋದಕ್ಕೆ, ಹೌದಲ್ವಾ? ನಮ್ಮ ಜೀವನದಲ್ಲೂ ನಡೆದಿತ್ತು ಅಥವಾ ನಮ್ಮ ಜೀವನದಲ್ಲೂ ಈ ರೀತಿ ನಡೀತಾ ಇದೆ ಅಂತ ನಮಗೆ ಪ್ರತಿಯೊಂದು ಸಿನಿಮಾವನ್ನು ನೋಡಿದಾಗ ಕೂಡ ಅದು ನಮಗೆ ರಿಲೇಟ್ ಆಗ್ತಾ ಹೋಗುತ್ತೆ. ಅದೇ ರೀತಿ ಇತ್ತೀಚೆಗೆ ಬಿಡುಗಡೆಯಾಗಿರುವಂತಹ ಒಂದು ಅದ್ಭುತ ಸಿನಿಮಾದ ಬಗ್ಗೆ ನಾನು ನಿಮ್ಮ ಹತ್ರ ಹೇಳಬೇಕು. ಸೊ ಈ ಸಿನಿಮಾ ಯಾವುದು, ಹೇಗೆಲ್ಲ ಈ ಸಿನಿಮಾವನ್ನು ಚಿತ್ರೀಕರಣ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋ ಒಂದು ಕೆಲಸ ಇದೆ. ಏನಂತಂದರೆ, ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಅದರ ನಂತರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಊರಿನ ಕಥೆಯನ್ನು ಹೇಳೋದನ್ನು ಕೂಡ ಮರಿಬೇಡಿ. ಎಸ್, ನಾನು ಮಾತನಾಡ್ತಾ ಇರೋದು veera chandrahaasa ಅನ್ನುವಂತಹ ಒಂದು ಸಿನಿಮಾದ ಬಗ್ಗೆ. ಉತ್ತರ ಕನ್ನಡ ಮಾತ್ರ ಅಲ್ಲ, ಕರಾವಳಿಯ ಭಾಗದಲ್ಲಿ ಎಲ್ಲೇ ನೋಡಿದ್ರೂ ನೀವು yakshagana ಕಲೆಯನ್ನು ಕಾಣ್ಬೋದು. ಬೆಂಗಳೂರು ಅಥವಾ ಮೈಸೂರು ಕಡೆಗೆ ಬಂದರೆ ಕಂಸಾಳೆಗಳು ಹೇಗೆ ಫೇಮಸ್ ಆಗಿದೆಯೋ ಅಥವಾ ಡೊಳ್ಳು ಕುಣಿತ ಹೇಗೆ ಫೇಮಸ್ ಆಗಿದೆಯೋ, ಅದೇ ರೀತಿ ನೀವು ಕರಾವಳಿಯ ಕಡೆಗೆ ಹೋದರೆ, ಮಲೆನಾಡಿನ ಕಡೆಗೆ ಹೋದರೆ ಖಂಡಿತವಾಗಿಯೂ yakshagana ಒಂದು ಅದ್ಭುತ ಕಲೆಯಾಗಿ ನಿಮ್ಮ ಕಣ್ಮುಂದೆ ಕಾಣಿಸುತ್ತೆ. ಈ ಒಂದು ಕಲೆಯನ್ನು ಸಿನಿಮಾವನ್ನಾಗಿ ಮಾಡಿ ನಮಗೆ ತೋರಿಸಿರುವಂತಹ veera chandrahaasa ಸಿನಿಮಾದ ತಂಡ ಏನಿದೆ, ಮೊದಲು ಅದಕ್ಕೆ ತಲೆ ಬಾಗ್ಲೇಬೇಕು. ಯಾಕಂತಂದ್ರೆ ಅಷ್ಟು ಸೂಪರ್ ಆಗಿದೆ ಈ ಚಿತ್ರ. ನಾನು ಇಷ್ಟೊಂದು ಈ ಸಿನಿಮಾವನ್ನು ಸಪೋರ್ಟ್ ಮಾಡೋದಕ್ಕೆ ಒಂದು ರೀಸನ್ ಕೂಡ ಇದೆ. ಏನಂತಂದ್ರೆ, ಮೊಟ್ಟ ಮೊದಲನೇದಾಗಿ yakshagana ಅಂದರೆ ನನಗೆ ಇಷ್ಟ, ನಮ್ಮೂರಿನ ಕಲೆ ಕೂಡ ಹೌದು. ಇನ್ನು ಎರಡನೆಯದಾಗಿ yakshagana ಇರಬಹುದು ಅಥವಾ ಯಾವುದೇ ಒಂದು ಜಾನಪದ ಕಲೆ ಇರಬಹುದು, ಅದನ್ನ ನಮಗೆ ಕಣ್ಣಿಗೆ ಕಟ್ಟುವ ರೀತಿಯಲ್ಲಿ ಒಂದು ಸಿನಿಮಾವನ್ನಾಗಿ ಮಾಡಿ ಸಾಕಷ್ಟು ಗ್ರಾಫಿಕ್ಗಳನ್ನು ಯೂಸ್ ಮಾಡಿ ನಮಗೆ ರಿಲೇಟ್ ಆಗುವ ರೀತಿ ಮಾಡೋದಿದೆಯಲ್ಲ, ಅದು ತುಂಬಾ ಕಷ್ಟದ ಕೆಲಸ. ಎಷ್ಟು ಎಫರ್ಟ್ ಬೇಕಾಗುತ್ತೆ ಇದಕ್ಕೆ ಅನ್ನೋದನ್ನ ನೀವು veera chandrahaasa ಸಿನಿಮಾವನ್ನ ನೋಡಿದ್ರೆ ಖಂಡಿತವಾಗಿಯೂ ಅರ್ಥ ಆಗುತ್ತೆ. ಯಾಕಂತಂದ್ರೆ ಸಾಕಷ್ಟು ಗ್ರಾಫಿಕ್ಸ್ಗಳನ್ನ ಇದರಲ್ಲಿ ಬಳಸಿದ್ದಾರೆ. ಅದೇ ರೀತಿ ಥ್ರೂ ಔಟ್ ಒಂದು ಪೌರಾಣಿಕ ಸಿನಿಮಾವನ್ನ ನೋಡಿದ ಹಾಗೆ ಆಗುತ್ತೆ. ಬಟ್ ಪ್ರತಿಯೊಬ್ಬರು ಕೂಡ yakshagana ದ ಒಂದು ಉಡುಪಿನಲ್ಲಿಯೇ ಇರ್ತಾರೆ. ಅದೇ ರೀತಿ ಭಾಷೆ ಇರುತ್ತೆ. ಹಾಗೆಯೇ ಆ ಒಂದು ಭಾಗವತಿಗೆ ಅಂತ ಏನು ಕರಿತೀವಿ, ಅದ್ಭುತವಾಗಿದೆ. ಪ್ರತಿಯೊಂದು ಸಾಂಗ್ಗಳು ಕೂಡ ಸಾಕಷ್ಟು ಎಮೋಷನಲಿ ನಿಮಗೆ ಕನೆಕ್ಟ್ ಆಗೋ ರೀತಿಯಲ್ಲಿಯೇ ಇದೆ. ಇನ್ನೊಂದು ಮುಖ್ಯವಾಗಿರುವಂತಹ ವಿಚಾರ ಏನಂತಂದ್ರೆ, yakshagana ಅಂತ ಮಾತ್ರ ಅಲ್ಲ, ಇನ್ನೂ ಸಾಕಷ್ಟು ಜಾನಪದ ಕಲೆಗಳು ನಮ್ಮ ಒಂದು ಹಳ್ಳಿಯಲ್ಲಿ ಇರುವಂಥದ್ದು, ನಮ್ಮ ಹಳ್ಳಿಯ ಒಂದು ಜೀವನವೇ ಆಗಿತ್ತು ಒಂದು ಕಾಲದಲ್ಲಿ. ಆದರೆ ಇಂತಹ ಅದೆಷ್ಟೋ ಹಳ್ಳಿಯ ಆಟಗಳನ್ನಿರ್ಬೋದು, ಹಳ್ಳಿಯ ಕಲೆಗಳನ್ನಿರ್ಬೋದು, ಒಟ್ಟಾರೆಯಾಗಿ ಜಾನಪದ ಕಲೆ ಅನ್ನೋದನ್ನು ನಾವು ಮರೀತಾ ಇದ್ದೇವೆ. ಎಲ್ಲೋ ಅದು ನಮಗೆ ದೂರ ಆಗ್ತಾ ಇದೆ. ಆ ಹಳ್ಳಿಯಲ್ಲಿಯೇ ಈಗಲೂ ವಾಸಿಸುವಂಥವ್ರು ಏನಿದ್ದಾರೆ, ಸ್ವಲ್ಪ ಮಟ್ಟಿಗೆ ಹಬ್ಬ ಹರಿದಿನಗಳಲ್ಲಿ ಅಂತಹ ಕೆಲವು ಜಾನಪದ ಕಲೆಗಳನ್ನು ಮುಂದುವರಿಸ್ಕೊಂಡು ಬರ್ತಾ ಇರ್ಬೋದು. ಬಟ್ ನಾವು ಸೋಕಾಲ್ಡ್ ಪೇಟೆಗೆ ಅಂತ ಏನು ಸೇರ್ಬಿಟ್ಟಿದ್ದೀವಿ, ನಮಗೆ ಹಾಗೆಯೇ ಈ ಜಾನಪದ ಕಲೆಗೆ ಸಂಬಂಧವೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಬದುಕೋದನ್ನು ರೂಢಿ ಮಾಡ್ಕೊಂಡು ಬಿಟ್ಟಿದ್ದೀವೇನೋ ಅಂತ ನನಗೆಲ್ಲೋ ಅನ್ಸುತ್ತೆ. ಸೊ ಇದರಿಂದ ನಾವು ಆಚೆ ಬರಬೇಕು ಅಂತಂದ್ರೆ ಏನು ಮಾಡಬೇಕು? ಅಫ್ಕೋರ್ಸ್ ಈಗ ನೀವು ಎಲ್ಲರೂ ಕೇಳ್ಬೋದು, ನಾವು ಹೋಗಿ ಕಂಸಾಳೆ ಕುಣಿಯೋಕ್ಕಾಗತ್ತಾ, ನಾವು ಹೋಗಿ yakshagana ಮಾಡೋದಕ್ಕಾಗತ್ತಾ ಅಂತ. ಅಫ್ಕೋರ್ಸ್ ಇಲ್ಲ.
ಬಟ್ ಖಂಡಿತವಾಗಿಯೂ ಇದನ್ನು ಸಪೋರ್ಟ್ ಮಾಡೋದಕ್ಕೆ ನಮ್ಮ ಹತ್ರ ಒಂದು ಅಪಾರ್ಚುನಿಟಿ ಖಂಡಿತವಾಗಿಯೂ ಇದೆ. ನಮ್ಮ ಊರಿನಲ್ಲಿ ಇರುವಂತಹ ಜಾನಪದ ಕಲೆ ನಶಿಸಿ ಹೋಗದಂತೆ ಅದನ್ನು ಉಳಿಸುವಂತಹ ಪ್ರಯತ್ನ ಮಾಡಬೇಕು. ಈಗಲೂ ಕೂಡ ಯಾರು ಇದನ್ನು ಒಂದು ಪ್ರೊಫೆಷನಲ್ ಆಗಿ ತಗೊಂಡು ಅಥವಾ ಒಂದು ನಮ್ಮ ಮನೆತನದಪ್ಪ ನಾನು ಮಾಡ್ಕೊಂಡು ಹೋಗಬೇಕು ಅಂತ ಯಾರು ಈಗಲೂ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅವರಿಗೆ ನಾವು ನಮ್ಮ ಊರಿನವರಾಗಿ ಖಂಡಿತವಾಗಿಯೂ ಸಪೋರ್ಟ್ ಮಾಡಬೇಕು. ಈ ರೀತಿ ಮಾಡ್ತಾ ಬಂದರೆ ಖಂಡಿತವಾಗಿಯೂ ಅವರಿಗೂ ಕೂಡ ಒಂದು ಏನೋ ಹೋಪ್ ಸಿಗತ್ತೆ ಅಲ್ವಾ? ಸೊ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ, ನಾವು ಮಾಡಬೇಕು ಅಂತ. ಈ ರೀತಿಯಾಗಿ ಮಾತ್ರ ನಾವು ನಮ್ಮ ಹಿನ್ನೆಲೆಯನ್ನು, ನಮ್ಮ ಬೇರನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ನಿಮ್ಮ ಊರಿನಲ್ಲೂ ಇಂತಹ ಸಾಕಷ್ಟು ಜಾನಪದ ಕಲೆಗಳು ಇರಬಹುದು, ಸಾಕಷ್ಟು ಹಳ್ಳಿ ಆಟಗಳು ಇರಬಹುದು. ನೀವು ಈಗ ಬೇರೆ ಸ್ಥಳದಲ್ಲಿ ಇದ್ರೂ ಕೂಡ ನಿಮ್ಮ ಊರಿನಲ್ಲಿ ಇರುವಂತಹ ಸಾಕಷ್ಟು ವಿಷಯಗಳು ನಿಮಗೆ ಈಗಲೂ ಕನೆಕ್ಟೆಡ್ ಆಗಿರಬಹುದು. ಇಂಥದ್ದೆಲ್ಲ ಇದ್ದರೆ ಖಂಡಿತವಾಗಿಯೂ ನೀವು swagram ಮೊಬೈಲ್ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ನಿಮ್ಮ ಊರಿನ ಕಥೆಯನ್ನು ಹೇಳೋದಕ್ಕೆ ಸಾಧ್ಯ ಇದೆ. ನೆನ್ಪಿಟ್ಕೊಳ್ಳಿ, ನಾವು ನಮ್ಮ ಒಂದು ಜನ್ರೇಷನ್ ಮುಗಿತಾ ಇದ್ದ ಹಾಗೆ ಎಷ್ಟೋ ವಿಷಯಗಳು ಕಳೆದು ಹೋಗುತ್ತೆ. ನಾವು ಟೆಕ್ನಾಲಜಿ ಅಥವಾ ಆಧುನಿಕತೆ ಅಂತ ಏನು ಕರಿತೀವಿ ಅದಕ್ಕೆ ನಾವು ನಮ್ಮನ್ನು ಅರ್ಪಿಸ್ಕೊಂಡು ಬಿಟ್ಟಿದ್ದೀವಿ. ಇದರಿಂದಾಗಿ ಹಳ್ಳಿಯ ಸೊಗಡು ಅನ್ನೋದು ಕಳೆದು ಹೋಗ್ತಾ ಇದೆ, ನಶಿಸಿ ಹೋಗ್ತಾ ಇದೆ. ಇದನ್ನು ಉಳಿಸೋದು ಪ್ರತಿಯೊಬ್ಬರ ಕರ್ತವ್ಯ ಕೂಡ ಹೌದು. ಮುಂದಿನ ಜನ್ರೇಷನ್ಗೆ ಬೇಕಾಗಿರುವಂತಹ ಸಾಕಷ್ಟು ಕೆಲಸಗಳನ್ನು ನಾವು ಈಗಲಿಂದಲೇ ಮಾಡಬೇಕು. ಇಲ್ಲ ಅಂತಂದರೆ ಗೊತ್ತಿಲ್ಲ ಮುಂದೆ ಏನಾಗಬಹುದು. ಒಂದು ರೂಟ್ ಗಟ್ಟಿ ಇಲ್ಲದೆ ಇದ್ದರೆ ಮುಂದಿನವರ ಭವಿಷ್ಯ ಏನಾಗಬಹುದು ಗೊತ್ತಿಲ್ಲ. ಇದಕ್ಕಾಗಿ ಪ್ರತಿಯೊಬ್ಬರೂ ಕೂಡ ನಿಮ್ಮ ಊರಿನ ಕಥೆಯನ್ನು ಹೇಳೋದಕ್ಕೆ ಶುರು ಮಾಡಿ. ನಿಮ್ಮ ಊರಿನ ಹಳ್ಳಿಯ ಆಟಗಳನ್ನಿರ್ಬೋದು, ಜಾನಪದ ಕಲೆಗಳನ್ನು ಇರ್ಬೋದು, ಕುಂತಲ್ಲೇ ಅದರ ಬಗ್ಗೆ ಬರೆದು ತಿಳಿಸುವುದರ ಮೂಲಕ ಸಪೋರ್ಟ್ ಮಾಡಿ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗಿಯೂ ಎಲ್ರಿಗೂ ಹೆಲ್ಪ್ ಆಗುತ್ತೆ. ನಿಮಗೆ ಎಸ್ಪೆಷಲಿ ಮನಸ್ಸಿಗೆ ಖುಷಿ ಕೂಡ ಸಿಗುತ್ತೆ. ಟ್ರೈ ಮಾಡಿ. ಇನ್ನೊಂದಿಷ್ಟು ಸೂಪರ್ ವಿಷಯಗಳ ಜೊತೆಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್.